Kogilu layout ವಿವಾದದ ಮಧ್ಯ ಸಿಎಂ ಕೇರಳ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಎರಡು ದಿನ ಕೇರಳ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ ಸಿಎಂ Siddaramaiah. ಸಂಜೆ ಏಳು ಗಂಟೆಗೆ ತಿರುವನಂತಪುರಂಗೆ ಸಿಎಂ Siddaramaiah ನವರು ಪ್ರಯಾಣ ಮಾಡ್ತಾ ಇರೋದು. ತಿರುವನಂತಪುರಂನಲ್ಲಿ ನಾರಾಯಣ ಧರ್ಮ ಸಂಘದ ಟ್ರಸ್ಟ್ನ ಸಭೆ ಇದೆ. ಸಂಘದ ಟ್ರಸ್ಟ್ನ ತೊಂಬತ್ ಮೂರನೇ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ ಸಿಎಂ. ನಾಳೆ ಸಂಜೆ ಬೆಂಗಳೂರಿಗೆ ಸಿಎಂ Siddaramaiah ನವರು ರಿಟರ್ನ್ ಆಗ್ಲಿದ್ದಾರೆ. ನೋಡಿ, ಒಂದು ವಿಚಾರ ಬೇರೆ ರಾಜ್ಯದಲ್ಲಿ ಸುದ್ದಿ ಆಯ್ತು, ಅದು ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಯ್ತು. ಅದಕ್ಕೆ ಪಾಕಿಸ್ತಾನ ಒಂದು ರಿಪ್ಲೈ ಕೊಡ್ತು, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಅದು ಇಲ್ಲಾಗಿರುವಂತ ಘಟನೆ. ಸೊ ಈ ಘಟನೆ ಈ ಕೋಗಿಲು ಸಂತ್ರಸ್ತರಿಗೆ ಸರ್ಕಾರದಿಂದ ಅನ್ಯಾಯ ಆಗ್ಬಿಟ್ಟಿದೆ ಕರ್ನಾಟಕದಲ್ಲಿ, ಮಹಾ ಮೋಸ ಆಗ್ಬಿಟ್ಟಿದೆ ಕರ್ನಾಟಕದಲ್ಲಿ ಅಂತೆಲ್ಲ ಆಯ್ತಲ್ಲ. ಸೊ ಇದು ಕಿಡಿ ಹೊತ್ಕೊಂಡಿದ್ದು ಕೇರಳದಲ್ಲಿ. ಕಾರಣ ಕೇರಳ ಸಿಎಂ ಮಾಡಿದಂತ ಟ್ವೀಟ್. ಈ ಎಲ್ಲ ವಾದ, ಅದರ ಜೊತೆಗೆ ವಿವಾದ, ಕಾಂಟ್ರವರ್ಸಿ ಇದೆಲ್ಲದರ ನಡುವೆ ಕೇರಳಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಸಿಎಂ. ಸಹಜವಾಗಿ ಕುತೂಹಲ ಕೆರಳಿಸ್ತಾ ಇದೆ. ಒಂದು ರಾಜ್ಯದ ಸಿಎಂ ಇನ್ನೊಂದು ರಾಜ್ಯಕ್ಕೆ ಹೋಗ್ತಾರೆ ಅಂತ ಅಂದಾಗ ಅಲ್ಲಿ ಸಹಜವಾಗಿ ಒಂದಷ್ಟು ಪ್ರಕ್ರಿಯೆಗಳಿರುತ್ತೆ. ಬಟ್ ಈಗ ಸಿಎಂ ನಮ್ಮ ಸಿಎಂ ಕೇರಳ ಸಿಎಂ ರನ್ನ ಭೇಟಿ ಆಗ್ತಾರಾ ಅನ್ನೋದೊಂದು, ಅದರ ಜೊತೆಗೆ ಇಲ್ಲಿ ಆಗಿರುವಂತ ವಿಚಾರದ ಬಗ್ಗೆ ಮಾತನಾಡಿದ್ದಕ್ಕೆ ತಿರುಗೇಟ್ ಕೊಟ್ಟಿದ್ರು. ನಿಮ್ಮಲ್ಲೇ ಸುಮಾರು ಸಮಸ್ಯೆ ಇದೆ, ಆ ಸಮಸ್ಯೆ ನೀವು ಫಸ್ಟ್ ಬಗೆಹರಿಸ್ಕೊಳ್ಳಿ, ಆಮೇಲೆ ನಮ್ಮ ಬಗ್ಗೆ ನೀವು ಮಾತಾಡಿ ಅಂತ. ಸೊ ಹಾಗಾಗಿ ಸಿಎಂ Siddaramaiah ನವರು ಕೇರಳಕ್ಕೆ ತೆರಳ್ತಾ ಇರೋದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಈ ಕೋಗಿಲು ಲೇಔಟ್ ವಿಚಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಕಾರಣ ಪಾಕಿಸ್ತಾನ ಇಲ್ಲ ಸಲ್ಲದ ವಿಚಾರವನ್ನ ಹೇಳಿರೋದ್ರಿಂದ. ಇನ್ನೊಂದು ಕಡೆಯಲ್ಲಿ ಸ್ಥಳಕ್ಕೆ ಅಧಿಕಾರಿಗಳು ಮತ್ತೆ ಸಂಬಂಧಪಟ್ಟಂತ ಸಚಿವರುಗಳು ಇವರೆಲ್ಲ ಭೇಟಿ ಕೊಟ್ಟು ಅಲ್ಲಿನವ್ರ ಜೊತೆಗೆ ಮಾತಾಡ್ತಾ ಇದ್ದಾರೆ. ಅಲ್ಲಿ ಏನು ಸಮಸ್ಯೆ ಬಗೆಹರಿಸ್ಕೊಳ್ಬೋದು, ಪರಿಹರಿಸ್ಕೊಳ್ಬೋದು, ಇಮಿಡಿಯೇಟಾಗಿ ಏನು ಮಾಡ್ಬೋದು, ಇದೆಲ್ಲದ್ರ ಬಗ್ಗೆಯೂ ಕೂಡ ಚರ್ಚೆಗಳಾಗ್ತಾ ಇದೆ. ಇನ್ನು ಸಿಎಂ ಇವತ್ತು ಕೇರಳಕ್ಕೆ ತೆರಳಿ ನಾಳೆ ಸಂಜೆ ವಾಪಸ್ ಆಗ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ನೋಡಿ, ಇದೊಂದು ವಿಚಾರ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗಿದ್ದಂಥ ವಿಚಾರ, ರಾಜಕೀಯವಾಗಿ ಒಂದಷ್ಟು ಸ್ಟೇಟ್ಮೆಂಟ್ಗಳು ಬಂದಂತ ವಿಚಾರ. ಅದು ಕೇವಲ ನಮ್ಮ ರಾಜ್ಯದ ನಾಯಕರುಗಳು ಮಾತ್ರ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ, ಹೈಕಮಾಂಡ್ ನಾಯಕರು ಎಂಟ್ರಿ ಕೊಟ್ರು, ಪಕ್ಕದ ರಾಜ್ಯದವರು ಎಂಟ್ರಿ ಕೊಟ್ರು, ಈಗ ಶತ್ರು ದೇಶದವರು ಎಂಟ್ರಿ ಕೊಟ್ಬಿಟ್ಟಿದ್ದಾರೆ. ಒಂದು ಚಿಕ್ಕ ವಿಚಾರ ಅಂತ ಭಾವಿಸಲಾಗಿತ್ತು ಕಾಂಗ್ರೆಸ್ನವರು. ಇದಿಷ್ಟರ ಮಟ್ಟಿಗೆ ಸುದ್ದಿ ಆಗತ್ತೆ, ಸದ್ದಾಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ, ಆ ದೇಶದ ಮಟ್ಟದಲ್ಲಿ ಚರ್ಚೆ ಆಗತ್ತೆ ಅನ್ನೋದೆಲ್ಲ ಭಾವಿಸಿರ್ಲಿಲ್ಲ ಅಂತ ಕಾಣಿಸುತ್ತೆ. ಈ ಒತ್ತುವರಿ ತೆರವು ಮಾಡುವಾಗ ಅವ್ರು ಹೇಳ್ತಾ ಇರೋದು ಇಷ್ಟೇನೆ, ಯಾರ್ಯಾರು ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೋ, ಸರ್ಕಾರದ ಜಾಗವನ್ನ ಕಬಳಿಸಿದ್ದಾರೋ, ಆಕ್ರಮಿಸಿಕೊಂಡಿದ್ದಾರೋ, ನಾವು ಅದನ್ನ ತೆರವು ಮಾಡ್ಲೇಬೇಕಲ್ವಾ? ಯಾಕೆ ಅಂತಂದ್ರೆ ಅದು ಸರ್ಕಾರದ ಜಾಗ. ಹೀಗಿರ್ಬೇಕಾದ್ರೆ ಸರ್ಕಾರ ತೆರವು ಮಾಡಿಸಿರೋದ್ರಲ್ಲಿ ತಪ್ಪೇನಿದೆ? ಇವತ್ತು ಇಲ್ಲಿಯವರು ಟೆಂಟ್ ಹಾಕೊಂಡಿದ್ದಾರೆ, ನಾಳೆ ಇನ್ನೊಂದ್ ಕಡೆ ಹಾಕೊಳ್ತಾರೆ, ನಾಡಿದ್ದು ಮತ್ತೊಂದ್ ಕಡೆ ಹಾಕೊಳ್ತಾರೆ, ಎಲ್ಲ ಹಾಗೆ ಬಿಡೋದಕ್ಕಾಗತ್ತಾ ಸರ್ಕಾರದ ಜಾಗಗಳನ್ನ ಅನ್ನೋದು ಕಾಂಗ್ರೆಸ್ನವರ ಪ್ರಶ್ನೆ.
ಗೊಳಿಸಿದ್ರು. ಅದು ಅವ್ರಿಗೆಲ್ರಿಗೂ ನೋಟಿಸ್ ಕೊಟ್ಟಿದ್ರು. ನೋಟಿಸ್ ಕೊಟ್ಟ ಮೇಲೆ ತೆರವು ಮಾಡಿ, ನೀವು ಸರ್ಕಾರಿ ಜಾಗ ಇದು, ನೀವು ಖಾಲಿ ಮಾಡಲೇಬೇಕು ಅಂತೇಳಿ ಅವರ ಗಮನಕ್ಕೂ ತರ್ತಕ್ಕಂಥ ಕೆಲಸವನ್ನು ಮಾಡಿದರು. ಆದರೂ ಅವರು ಖಾಲಿ ಮಾಡಿರಲಿಲ್ಲ. ನಿನ್ನೆ ನಾನು ವಸತಿ ಸಚಿವರಾದಂಥ ಶ್ರೀ ಜಮೀರ್ ಅಹಮದ್ ಖಾನ್ ಅವರನ್ನು ಮತ್ತು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿಗಳಾದಂಥ ನಸೀರ್ ಅಹಮದ್ ಅವರನ್ನು ಕಳಿಸ್ಕೊಟ್ಟಿದ್ದೆ ಜಾಗಕ್ಕೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಅಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ, ಅಧಿಕಾರಿಗಳ ಜೊತೆಯಲ್ಲಿ ಭೇಟಿ ಕೊಟ್ಟಿದ್ದಾರೆ. ಅದು ಜಾಗ ಕಸ ವಿಲೇವಾರಿ ಮಾಡಲಿಕ್ಕೆ ಹದಿನೈದು ಎಕರೆಗಳನ್ನು ಡಿ ಸಿ ಜಿಲ್ಲಾಧಿಕಾರಿಗಳು ನಗರ ಪಾಲಿಕೆಗೆ ಸ್ಥಳ ಹಸ್ತಾಂತರ ಮಾಡಿದ್ದಾರೆ. ಆ, ಬಂಡೆ ಮತ್ತು ಕ್ವಾರಿಂಗ್ ಎಲ್ಲ ಇದೆ ಅಲ್ಲಿ. ಅವರು.